ಆಚರಣೆಗಳಿಗೇನು ಕೊರತೆ ಇಲ್ಲ. ಅವನು ಲಿಸ್ಟ್ ಮಾಡ್ತಾ ಹೋದ್ರೆ ಪ್ರತಿ ದಿವಸ ಒಂದೊಂದು ದಿನಾಚರಣೆ ಸಿಗ್ತವೆ. ವಿಶ್ವ ತಾಯಂದಿರ ದಿನಾಚರಣೆ, ಅಕ್ಕಂದಿರ ದಿನಾಚರಣೆ, ತಂಗಿರ ದಿನಾಚರಣೆ, ಅಪ್ಪಂದಿರ ದಿನಾಚರಣೆ, ಅಮ್ಮನ ದಿನಾಚರಣೆ, ಇದು ವಿಶ್ವ ಛಾಯಾಗ್ರಾಹಕರ ದಿನಾಚರಣೆ ಕೂಡ ಆಗ್ತಾ ಇದೆ. ದಿನಾಚರಣೆಗಳನ್ನು ಯಾಕೆ ನಾವು ಆಚರಣೆ ಮಾಡಬೇಕು ಅನ್ನುವಂಥದ್ದು ಮೂಲಭೂತವಾಗಿ ನಾವು ತಿಳ್ಕೋಬೇಕಾಗುತ್ತೆ. ದಿನಾಚರಣೆಗಳ ಮೂಲಕ ನಮ್ಮ ಆಗು ಹೋಗುಗಳು, ನಮ್ಮ ಕಷ್ಟ ನಷ್ಟಗಳು, ಸುಖಗಳು ಏನೆಂದು ನಾವು ಚರ್ಚೆಗಳನ್ನು ಮಾಡಿ, ವಿಮರ್ಶೆ ಮಾಡಿ, ಮತ್ತೆ ನಾವು ಮುಂದಿನ ಹೆಜ್ಜೆ ಯಾವ ರೀತಿ ಇಡಬೇಕು ಅನ್ನೋದ್ರ ಬಗ್ಗೆ ಒಂದು ಚರ್ಚೆ ಮಾಡುವ ದಿನವೇ ದಿನಾಚರಣೆಯ ಒಂದು ಉದ್ದೇಶ ಆಗಿರ್ತದೆ. ಇವತ್ತು ನಮ್ಮ ಛಾಯಾಗ್ರಾಹಕರ ಒಂದು ಪರಿಸ್ಥಿತಿಯನ್ನು ಹೇಳ್ಕೊಳ್ಳೋದಕ್ಕೆ, ನಮ್ಮ ಸಂಕಷ್ಟಗಳನ್ನು ಹೇಳ್ಕೊಳ್ಳೋದಕ್ಕೆ, ನಾವು ನೀವೆಲ್ಲರೂ ಸೇರ್ಕೊಂಡು ನಮ್ಮ ಕಷ್ಟ ನೀವು ಹೇಳ್ಕೊಳ್ಬೇಕು, ನಿಮ್ಮ ಕಷ್ಟ ನಾವು ತಿಳ್ಕೋಬೇಕು. ಅದರ ಜೊತೆ ಜೊತೆಗೆ ಮುಂದೆ ಏನಪ್ಪ ಇದಕ್ಕೆ ಒಂದು ಮಾರ್ಗ ಅನ್ನುವಂತ ತಿಳ್ಕೊಳ್ಳುವಂಥ ದಿನ ಇದಾಗಿರೋದ್ರಿಂದ ಅದಕ್ಕೆ ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ. ಇವತ್ತು ನಾವು ಯಾವ ಸ್ಥಿತಿಯಲ್ಲಿ ಇದೀವಿ ಅನ್ನೋದ್ರ ಬಗ್ಗೆ ಹೇಳೋದಕ್ಕಿಂತ ನಾವೆಲ್ಲ ಅನುಭವಿಸಿದ್ವಿ. ಅಂಬೇಡ್ಕರ್ ಒಂದು ಮಾತು ಏನು ಹೇಳ್ತಾರಂದ್ರೆ, ನಮ್ಮ ಉದ್ಧಾರ ಯಾವ ದೇವರು ಮಾಡೋದಿಲ್ಲ, ನಮ್ಮ ಉದ್ಧಾರ ಯಾವ ಮಂತ್ರಿಗಳು ಮಾಡೋದಿಲ್ಲ, ನಮ್ಮ ಉದ್ಧಾರ ಯಾವ ರಾಜಕಾರಣಿನೂ ಮಾಡೋದಿಲ್ಲ. ಅದಕ್ಕೆ ಏನಪ್ಪಾ ಅಂತಂದ್ರೆ ನಮ್ಮ ಉದ್ಧಾರ ನಾವೇ ಮಾಡ್ಕೊಳ್ಬೇಕು ಅನ್ನುವಂಥ ಮಾತನ್ನು ಹೇಳ್ತಾರೆ. ನಮ್ಮ ಉದ್ಧಾರ ನಾವೇ ಮಾಡ್ಕೊಳ್ಬೇಕಂದ್ರೆ ವೈಯಕ್ತಿಕವಾಗಿ, ಪರ್ಸನಲ್ ಆಗಿ ಅಲ್ಲ, ಒಂದಷ್ಟೇ ಅಲ್ಲ, ನಮ್ಮ ಉದ್ಧಾರ ನಾವೇ ಮಾಡ್ಕೋಬೇಕಂದ್ರೆ ನಾವೆಲ್ಲ ಸೇರ್ಕೊಂಡಿದ್ವಲ್ಲ, ನಾವೆಲ್ಲ ಸೇರಿ ನಮ್ಮ ಉದ್ಧಾರ ನಾವು ಮಾಡ್ಕೋಬೇಕು ಅನ್ನೋಂಥದ್ದು ಅರ್ಥ ಇದಕ್ಕೆ ಬರ್ತದೆ. ಯಾಕಪ್ಪ ಅಂತಂದ್ರೆ ದಿವಸ ಒಂದು ಒಳ್ಳೆ ಒಂದು ಸುದ್ದಿ ಏನಪ್ಪಾ ಅಂತಂದ್ರೆ, ನಾವು ಬಹಳ ದಿವಸದಿಂದ ಅಲ್ದಾಡ್ತಾ ಇದ್ವಿ. ಕೊರೋನಾ ಸಂದರ್ಭದಲ್ಲಿ ನಾವು ತಹಸೀಲ್ದಾರ್ಗೆ ಮನವಿಗಳನ್ನು ಕೊಟ್ಟಿದ್ದೀವಿ, ಆಮೇಲೆ ಮತ್ತೊಂದು ಸಂದರ್ಭದಲ್ಲಿ ಕೊಟ್ಟಿದ್ದೀವಿ, ನಮ್ಮ ಸ್ಥಿತಿಗತಿಗಳನ್ನು ಹೇಳಿದ್ದೀವಿ. ಸರ್ಕಾರ ನಮ್ಮ ಮೇಲೆ ಯಾವ ರೀತಿ ಶೋಷಣೆ ಮಾಡ್ತಾ ಇದೆ, ಸರ್ಕಾರದ ನಿಯಮಗಳು ನಮ್ಗೆ ಏನೇನು ಮಾಡ್ತವೆ, ಸರ್ಕಾರದ ಅತಿ ಕಡಿಮೆ ಇರುವಂತಹ ಗ್ರಾಮ ಪಂಚಾಯತಿಗಳಲ್ಲಿ ನಮ್ಗೆ ಯಾವ ರೀತಿ ಶೋಷಣೆ ಆಗ್ತದೆ, ನೋಂದಣಿ ಅಧಿಕಾರಿಗಳಲ್ಲಿ ನಮ್ಗೆ ಯಾವ ರೀತಿ ಶೋಷಣೆ ಆಗ್ತದೆ, ಛಾಯಾಗ್ರಾಹಕರ ಸ್ಥಿತಿಗತಿ ಏನು ಅನ್ನೋದ್ರ ಬಗ್ಗೆ ನಾವು ಇವತ್ತು ಯೋಚನೆ ಮಾಡಬೇಕಾಗಿದೆ. ಒಂದು ಕಾಲ ಹೇಗಿತ್ತಪ್ಪ ಅಂತಂದ್ರೆ, ಅದನ್ನ ನಾನು ಅನುಭವಿಸಿದ್ದೀನಿ. ಒಂದು ಕಾಲ ಹೇಗಿತ್ತಪ್ಪ ಅಂದ್ರೆ, ಕಪ್ಪು ಬಿಳುಪಿನ ಒಂದು ಕಾಲದಲ್ಲಿ.
ನಮ್ಮ ಛಾಯಾಗ್ರಾಹಕರು ಏನು ಫೋಟೋ ತೆಗಿತಾರ ಅವು ಶಾಶ್ವತವಾಗಿರ್ತವೆ. ನಮ್ಮ ಫೋಟೋ ತೆಗೆದಲ್ಲ ಮೊಬೈಲ್ ಒಳಗೆ ಸರಿಯಾಗಿ ಸರಿ ಬರೋದಿಲ್ಲ ಅಂತ ಅವು ಏನೋ ಬರಬಾರ್ದವು, ಏನೋ ಆಗ್ತವೆ. ಹಾಗಾಗಿ ನಾವು ಛಾಯಾಗ್ರಾಹಕರಿಂದ ಏನು ಫೋಟೋ ತೆಗೆಸ್ಕೊಂಡು ಮದುವೆ ಸಮಾರಂಭಗಳಲ್ಲಿ ನಾವೇನು ಫೋಟೋ ತೆಗೆಸ್ಕೊಳ್ತೀವಲ್ಲ, ಅದು ಶಾಶ್ವತವಾಗಿರ್ತವೆ, ಅದು ಅಚ್ಚುಕಟ್ಟಾಗಿರ್ತವೆ, ನೀಟಾಗಿರ್ತವೆ. ಅದಕ್ಕೆ ನಾವು ಛಾಯಾಗ್ರಾಹಕರಿಗೆ ನಾವು ನಮ್ಮನ್ನ ಒಂದು ವೇದಿಕೆ ಎಲ್ಲರಿಗೂ ನಾವು ಅಭಿನಂದಿಸ್ತೇವೆ. ಯಾಕಂದ್ರೆ ನಮ್ಮ ಜೀವನದ ನಾವು ಮುಂದಿನ ಪೀಳಿಗೆಗಳಿಗೆ ಯಾ- ನಾವು ಈ ಟೈಮ್ನಾಗ ನಾವು ಹಿಂಗಿದೀವಿ, ಈ ತರ ನಾವು ಇದ್ವಿ, ನಾವು ಈಗ ಹಿಂಗದೀವಿ ಅಂತ ನಮ್ಮ ಮರಿ ಮೊಮ್ಮಕ್ಕಳ ಮಕ್ಕಳಿಗೆ ನಾವು ತೋರಿಸುವಂತ ಛಾಯಾಗ್ರಾಹಕರ ಒಂದು ವಿಷಯ ಅಂತ ತಿಳ್ತಾರೆ. ಆ ದೃಷ್ಟಿಯಿಂದ ಈ ಒಂದು ಛಾಯಾಗ್ರಾಹಕ ದಿನಾಚರಣೆಗೆ ನನ್ನನ್ನು ಕರೆಸಿ ಉದ್ಘಾಟನೆ ಮಾಡಿಸಿದಂತ ತಮ್ಮೆಲ್ಲರಿಗೂ ವಂದಿಸಿ ನನಗೆ ಮಾತಾಡಕ್ಕೆ ಅವಕಾಶ.
ಈಗ ಅದಕ್ಕೆ ಸ್ಪಂದಿಸಿದ ಸರ್ಕಾರ ಹಾಗೂ ಕಾರ್ಮಿಕ ಸಚಿವರು ಸಂಘಟನೆಯ ಬಗ್ಗೆ ಯಾಕೋ ಆಸಕ್ತಿ ತೋರಿ ಇವರನ್ನು ಕೂಡ ಅಸಂಘಟಿತ ವರ್ಗಕ್ಕೆ ಸೇರಿಸಬೇಕು ಅನ್ನೋ ದೃಷ್ಟಿಯಲ್ಲಿ ನಮ್ಮ ಸಂಘಟನೆಯ ಬಗ್ಗೆ ಕಾಳಜಿ ವಹಿಸಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸಲು ಇಷ್ಟಪಡುತ್ತೇನೆ. ಹಾಗೂ ನಮ್ಮ ಮುಂಡರಗಿ ತಾಲೂಕಿನ ಸಂಘಟನೆಯ ಬಗ್ಗೆ ಈ ಸಂದರ್ಭದಲ್ಲಿ ಹೇಳ್ಬೇಕಂದ್ರೆ, ಪ್ರಪ್ರಥಮವಾಗಿ ನಮ್ಮ ಕಾಶಿನಾಥ್ ಕಲಬುರ್ಗಿ ಸರ್ ಅವರು ಅಧ್ಯಕ್ಷರಾದರು. ಅವರ ಅಧ್ಯಕ್ಷತೆಗಳಲ್ಲಿ ಆವಾಗ ಕಾರ್ಯಕ್ರಮಗಳು ಹೆಂಗಿರ್ತಿದ್ವು ಅಂದ್ರೆ ಬಹಳ ಒಗ್ಗಟ್ಟಿತ್ತು. ಎಲ್ಲ ಸ ಛಾಯಾಗ್ರಾಹಕರು ಬರ್ತಿದ್ರು, ಎಲ್ಲ ರೀತಿಯ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಿದ್ರು. ಬಹಳ ಒಂದ್ ರೀತಿಯಿಂದ ಅಚ್ಚುಕಟ್ಟಾಗಿ ಅವರು ಅಧ್ಯಕ್ಷತೆಯನ್ನು, ಅವರ ಅಧ್ಯಕ್ಷತೆಯಲ್ಲಿ ನಮ್ಮ ಸಂಘ ಬೆಳೆದು ಬಂತು. ಹಾಗೂ ನಂತರ ಆದಂತ ನಮ್ಮ ಮಂಜುನಾಥ್ ಅವರ ಮಂಜುನಾಥ್ ತ್ಯಾಮನ್ ಅವರ ಅಧ್ಯಕ್ಷತೆಯಲ್ಲಿ ಅವರು ನಮ್ಮ ಸಂಘ ಎಲ್ಲ ಮೆಚ್ಚುವಂತ ಕಾರ್ಯಕ್ರಮಗಳನ್ನು ಇದುವರೆಗೂ ನಡೆಸಿಕೊಂಡು ಬಂದಿದ್ದಾರೆ. ಪ್ರ- ಪ್ರಮುಖವಾಗಿ ಹೇಳ್ಬೇಕಂದ್ರೆ ನಮ್ಮ ಸಂಘದ ರಿಜಿಸ್ಟ್ರೇಷನ್ ಮಾಡಿಸುವಲ್ಲಿ ಅವರು ಬಹಳ ಪರಿಶ್ರಮ ಪಟ್ಟು ಇಲ್ಲಿವರೆಗೂ ನಮ್ಮ ಸಂಘವನ್ನು ತೆಗೆದುಕೊಂಡು ಬಂದಿದ್ದಾರೆ. ಆ ಸಂದರ್ಭದಲ್ಲಿ ಕೂಡ ನಾವು ಎಲ್ಲಾ ಹಳ್ಳಿಗಳಲ್ಲಿ ತಿರುಗಿ ಎಲ್ಲಾ ಸಂಘಟಕ ಎಲ್ಲಾ ನಮ್ಮ ಛಾಯಾಗ್ರಾಹಕರನ್ನು ಭೇಟಿ ಮಾಡಿ ಎಷ್ಟೋ ರೀತಿಯಾಗಿ ಸಂಘಟನೆಯನ್ನು ಮಾಡಲು ಪ್ರಯತ್ನಿಸಿದ್ದೇವೆ. ಅವಾಗ ಕೂಡ ಬರ್ತಿದ್ರೆ ಇಲ್ಲ ಅಂತಲ್ಲ. ಈಗ ನಾವು ಈ ಸ ಈ ಬಾರಿ ಛಾಯಾಗ್ರಹಣದ ಪೂರ್ವಭಾವಿ ಮೀಟಿಂಗ್ ಕರೆದ ಸಂದರ್ಭದಲ್ಲಿ ಎಲ್ಲರೂ ಬಂದಿದ್ರು. ಅದರಲ್ಲಿ ಸ್ವಲ್ಪ ಜನ ಬಂದಿರಲಿಲ್ಲ. ಆದ್ರೂ ಕೂಡ ಎಲ್ಲರನ್ನೂ ಸಂಪರ್ಕಿಸಿ ನಾವು ಅವರಿಗೆ ಸಂಘದ ಬಗ್ಗೆ, ಸಂಘಟನೆಯ ಬಗ್ಗೆ ಕನ್ವಿನ್ಸ್ ಮಾಡಿ ಹೇಳಿ ಎಲ್ಲ ರೀತಿ.